My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today, the promise given to us is taken from Jeremiah thirty-one, verse nine.
ಈ ದಿನದ ವಾಗ್ದಾನ ವಚನವನ್ನು ಯೆರೆಮೀಯ ಮೂವತ್ತೊಂದು ಒಂಬತ್ತನೇ ವಚನದಿಂದ ಆರಿಸಿಕೊಳ್ಳಲಾಗಿದೆ.
They shall come with weeping. My children, today is Easter day. Are you weeping? Have you lost all your hope in the worldly things or in any of the men you like?
ಅವರು ಅಳುತ್ತಾ ಬರುವರು. ಹೌದು, ಇಂದು ದೇವರು ಪುನರುತ್ಥಾನನಾದ ದಿನ. ನೀವು ಅಳುತ್ತಿದ್ದೀರಾ? ಲೋಕದ ಯಾವುದೇ ವ್ಯಕ್ತಿಯ ಮೇಲೆ ಇಟ್ಟ ಎಲ್ಲ ಭರವಸವನ್ನು ಕಳೆದುಕೊಂಡಿದ್ದೀರಾ?
Today, the Lord is promising you like this.
ದೇವರು ಇಂದು ನಿಮ್ಮೊಂದಿಗೆ ಹೀಗೆ ವಾಗ್ದಾನ ಮಾಡುತ್ತಿದ್ದಾನೆ.
Jeremiah thirty-one nine says, they shall come with weeping and with supplications. I will lead them, I will cause them to walk by the rivers of water in a straight way in which they shall not stumble, for I am a father to Israel, and Ephraim is my firstborn.
ಯೆರೆಮೀಯ ಮೂವತ್ತೊಂದು ಒಂಬತ್ತನೇ ವಚನವು ಹೇಳುತ್ತದೆ, ಅವರು ಅಳುತ್ತಾ ನಡೆದು ಬರುವರು, ಅವರ ವಿಜ್ಞಾಪನೆಗಳಿಂದಲೇ ಅವರನ್ನು ಮುಂದರಿಸುವೆನು, ಎಡವದ ಸಮಮಾರ್ಗದಲ್ಲಿ ನಡೆಸುತ್ತಾ ತುಂಬಿದ ತೊರೆಗಳ ಬಳಿಗೆ ಬರಮಾಡುವೆನು. ನಾನು ಇಸ್ರೇಲಿಗೆ ತಂದೆ, ಎಫ್ರಾಯಿಮು ನನ್ನ ಹಿರಿಯ ಮಗನಲ್ಲವೇ?
My friends, what a great promise is this.
ನನ್ನ ಸ್ನೇಹಿತರೇ, ಎಂಥ ದೊಡ್ಡ ವಾಗ್ದಾನವಿದು!
It says, they shall come with weeping.
ವಾಕ್ಯವು ಹೇಳುತ್ತದೆ, ಅವರು ಅಳುತ್ತಾ ಬರುವರು.
You might have come with weeping today.
ಇಂದು ನೀವು ಅಳುತ್ತಾ ಬಂದಿರಬಹುದು.
Have you lost all your hope,
ಎಲ್ಲ ಭರವಸೆಯನ್ನು ಕಳೆದುಕೊಂಡಿದ್ದೀರಾ?
all your money, all your strength, all your trust in anybody?
ಎಲ್ಲ ಹಣವನ್ನು, ಎಲ್ಲ ಬಲವನ್ನು, ನೀವು ಬೇರೆಯವರ ಮೇಲೆ ಇಟ್ಟ ಎಲ್ಲ ಭರವಸೆಯನ್ನು.
The Lord says, I will lead them.
ದೇವರು ಹೇಳುತ್ತಾನೆ, ನಾನು ಅವರನ್ನು ನಡೆಸುವೆನು,
I will cause them to walk
ಅವರು ಮುಂದೆ ನಡೆಯುವಂತೆ ನಾನು ಮಾಡುವೆನು.
in a straight way in which they shall not stumble, for I am a father to Israel.
ಅವರು ಎಡವದ ಹಾಗೆ ಸಮ ಮಾರ್ಗದಲ್ಲಿ ನಡೆಸುವೆನು, ಯಾಕಂದರೆ ನಾನು ಇಸ್ರಾಯೇಲಿಗೆ ತಂದೆ ಎಂಬುದಾಗಿ ಹೇಳುತ್ತಾನೆ.
That's why David said in Psalm twenty-three verse one, the Lord is my shepherd.
ಅದಕ್ಕಾಗಿಯೇ ದಾವೀದನು ಕೀರ್ತನೆಗಳು ಇಪ್ಪತ್ಮೂರು ಒಂದನೇ ವಚನದಲ್ಲಿ ಹೇಳುತ್ತಾನೆ, ಯೆಹೋವನು ನನಗೆ ಕುರುಬನು.
Yes, you believe these words, my friends.
ಅವನು ಇದನ್ನು ನಂಬಿದನು. ಸ್ನೇಹಿತರೆ, ಇದನ್ನೇ ನೀವು ಹೇಳಿರಿ.
Say the same thing. Are you dejected and depressed?
ನಿರಾಶೆ ಮತ್ತು ಖಿನ್ನತೆಗೆ ಒಳಗಾಗಿದ್ದೀರಾ?
Are you crying because you have lost everything?
ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ ಎಂದು ಅಳುತ್ತಿದ್ದೀರಾ?
David said, the Lord is my shepherd, I shall not want.
ದಾವೀದನು ಹೇಳುತ್ತಿದ್ದಾನೆ, ಯೆಹೋವನು ನನಗೆ ಕುರುಬನು, ನಾನು ಯಾವುದಕ್ಕೂ ಕೊರತೆ ಪಡುವುದಿಲ್ಲ ಎಂದು.
My friends, put your complete trust upon God Almighty today, just like that.
ಇದೇ ರೀತಿಯಲ್ಲಿ ಸರ್ವಶಕ್ತನಾದ ದೇವರ ಮೇಲೆ ನಿಮ್ಮ ಸಂಪೂರ್ಣ ಭರವಸವಿರಲಿ.
That is Easter.
ಇದೇ Easter.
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 The Lord is risen.
ದೇವರು ಪುನರುತ್ಥಾನನಾಗಿದ್ದಾನೆ.
He's not a dead God.
ಸತ್ತ ದೇವರು ನಮ್ಮ ದೇವರಲ್ಲ.
He's today.
ಇಂದು ಜೀವಿಸುತ್ತಿದ್ದಾನೆ, ಯಾವಾಗಲೂ ಜೀವಿಸುವವನು,
Always He is alive. He is ready to help you at all times.
ಎಲ್ಲ ಸಮಯಗಳಲ್ಲಿ ನಿಮಗೆ ಸಹಾಯ ಮಾಡುವನು.
That is Easter.
ಅದೇ Easter.
Be of good cheer.
ಆದ್ದರಿಂದ ಸಂತೋಷಿಸಿರಿ.
Don't be all the time crying, oh, I have lost this, I have lost that.
ನಾನು ಇದನ್ನು ಕಳೆದುಕೊಂಡೆ, ಅದನ್ನು ಕಳೆದುಕೊಂಡೆ ಎಂದು ಅಳಬೇಡಿರಿ.
Put your complete trust upon Him as your shepherd.
ಆತನು ನಿಮ್ಮ ಕುರುಬನು, ಆತನಲ್ಲೇ ಸಂಪೂರ್ಣ ಭರವಸವಿಡಿರಿ.
Proverbs ten twenty-two says,
ಜ್ಞಾನೋಕ್ತಿಗಳು ಹತ್ತು ಇಪ್ಪತ್ತೆರಡು ಹೇಳುತ್ತದೆ,
the blessing of the Lord makes one rich, and He adds no sorrow with it.
ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು ಎಂದು ಹೇಳುತ್ತದೆ.
According to Proverbs twenty-eight twenty-five, if you believe, you will be a blessed person.
ಜ್ಞಾನೋಕ್ತಿಗಳು ಇಪ್ಪತ್ತೆಂಟು ಇಪ್ಪತ್ತೈದನೇ ವಚನ ಹೇಳುತ್ತದೆ, ಯೆಹೋವನಲ್ಲಿ ಭರವಸವಿಡುವವನು ಪುಷ್ಟನಾಗುವನು.
And Jeremiah thirty-one verse fourteen, the Lord says, and my people shall be satisfied with my goodness.
ಯೆರೆಮೀಯ ಮೂವತ್ತೊಂದು ಹದಿನಾಲ್ಕನೇ ವಚನದಲ್ಲಿ ದೇವರು ಹೇಳುತ್ತಾನೆ, ನಾನು ಅನುಗ್ರಹಿಸುವ ಮೇಲುಗಳನ್ನು ನನ್ನ ಜನರು ಸಮೃದ್ಧಿಯಾಗಿ ಅನುಭವಿಸುವರು.
Today you may be crying,
ನೀವು ಇಂದು ಅಳುತ್ತಿರಬಹುದು.
I lost my health, I lost my money, I lost my peace.
ಆರೋಗ್ಯವಿಲ್ಲ, ಹಣವಿಲ್ಲ, ಸಮಾಧಾನವಿಲ್ಲ, ಯಾವ ಕುಟುಂಬವೂ ಇಲ್ಲ, ಕುಟುಂಬದಲ್ಲಿ ಸಮಾಧಾನವಿಲ್ಲ, ಎಲ್ಲೆಡೆ ಅಂಧಕಾರ,
Oh, no family affairs, no peace in the family. Everything is darkness. Everywhere it is dark.
ಎಲ್ಲ ಕಡೆಗಳಲ್ಲಿಯೂ ಅಂಧಕಾರ.
But God says, I have come to revive you.
ದೇವರು ಹೇಳುತ್ತಾನೆ, ನಿನ್ನನ್ನು ಪುನರುಜ್ಜೀವಿಸ ಬಂದಿದ್ದೇನೆ.
That's why I gave my life on the cross to you, and I am a resurrected Jesus today.
ಇದಕ್ಕಾಗಿಯೇ ಶಿಲುಬೆಯಲ್ಲಿ ನಾನು ಪ್ರಾಣವನ್ನು ಕೊಟ್ಟಿದ್ದೇನೆ, ಇಂದು ಪುನರುತ್ಥಾನನಾಗಿ ಎದ್ದಿದ್ದೇನೆ.
I will do the same thing in your life.
ನಿನ್ನ ಜೀವಿತದಲ್ಲಿಯೂ ಇದನ್ನೇ ಮಾಡುವೆನು.
I'll resurrect everything.
ಎಲ್ಲವೂ ಪುನರುತ್ಥಾನವಾಗುವಂತೆ ಮಾಡುವೆನು.
All the darkness will be gone.
ಅಂಧಕಾರವು ಹೋಗುವುದು, ದುಃಖವು ಹೋಗುವುದು.
All your sorrow will be gone. Come, let us look to Him.
ಬನ್ನಿ ಆತನನ್ನು ದೃಷ್ಟಿಸುವ.
Hallelujah.
Hallelujah.
Thank you, Lord, for you have given your life on the cross just for me, Father.
ದೇವರೇ, ನನಗೋಸ್ಕರ ನಿನ್ನ ಪ್ರಾಣ ಕೊಟ್ಟದಕ್ಕೆ ಸ್ತೋತ್ರ.
Look to your children.
ನಿನ್ನ ಮಕ್ಕಳನ್ನು ನೋಡು, ಅವರು ಹೀಗೆ ಅಳುತ್ತಿದ್ದಾರೆ,
They are crying like that. But Lord, you have given your life on the cross.
ಆದರೆ ನೀನು ನಿನ್ನ ಪ್ರಾಣವನ್ನು ಅವರಿಗೋಸ್ಕರ ಕೊಟ್ಟಿದ್ದಿ.
And you have overcome the death and you are alive today.
ಮರಣವನ್ನು ಜಯಿಸಿ ಜೀವಿಸುವಾತನು ನೀನಾಗಿದ್ದಿ.
Do the same thing to your children.
ನಿನ್ನ ಮಕ್ಕಳಿಗೂ ಇದನ್ನೇ ಮಾಡು ದೇವರೇ.
Take away all the darkness, all the suffering.
ಎಲ್ಲಾ ಅಂಧಕಾರವನ್ನು ತೆಗೆ, ಎಲ್ಲಾ ಬೇನೆಗಳನ್ನು ತೆಗೆ.
Lord, fill them all with the goodness and mercy.
ಶುಭ ಮತ್ತು ಕೃಪೆಯಿಂದ ಅವರ ಜೀವಿತವನ್ನು ತುಂಬು ದೇವರೇ.
Revive them, Father.
ಪುನರುಜ್ಜೀವಗೊಳಿಸು,
Let them have a new life in Jesus Christ.
ನೂತನ ಜೀವಿತವನ್ನು ಅವರು ಪಡೆಯಲಿ ಯೇಸು ಕ್ರಿಸ್ತನಲ್ಲಿ, ಯೇಸುವಿನ ನಾಮದಲ್ಲಿ, Amen.
In Jesus' name. Amen.
Precious Sister Revati Evangeline, along with you, I wish your beloved husband, Mister Manjunath, a happy birthday.
ಅಮೂಲ್ಯ ಸಹೋದರಿ ರೇವತಿ ಇವಾಂಜಲಿನ್, ನಿಮ್ಮೊಂದಿಗೆ ಸೇರಿ ನಿಮ್ಮ ಪ್ರೀತಿಯ ಪತಿ ಮಂಜುನಾಥ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
God bless you, precious brother. According to Deuteronomy twenty-eight eleven. The Lord will grant you abundant prosperity.
ಪ್ರಿಯ ಅಮೂಲ್ಯ ಸಹೋದರ, ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟು ಹನ್ನೊಂದರ ಪ್ರಕಾರವಾಗಿ ದೇವರು ಸಮೃದ್ಧಿಕರವಾಗಿ ಆಶೀರ್ವದಿಸಲಿ.
Father, bless our dear brother with prosperity in the business and peace of mind. Dear Sister Revati with prosperity and blessing in the ministry.
ಕರ್ತನೆ, ಪ್ರಿಯ ಸಹೋದರ ಅವರಿಗೆ ವ್ಯಾಪಾರದಲ್ಲಿ ಆಶೀರ್ವಾದ ಮತ್ತು ಸಮಾಧಾನ ಮತ್ತು ಪ್ರೀತಿಯ ಸಹೋದರಿಗೆ ಸೇವೆಯಲ್ಲಿ ಆಶೀರ್ವಾದ ಅನುಗ್ರಹ ಮಾಡು.
And divine blessings be upon Smita and Rohit Thomas. Let Rohit have an excellent job in the name of Jesus. Do this miracle quickly, Lord. Establish him. And Smita have excellence in the M B B S studies and a great blessed future. In Jesus' name.
Smita ಮತ್ತು ರೋಹಿತ್ ಅವರ ಮೇಲೆ ದೈವಿಕ ಆಶೀರ್ವಾದಗಳು ಇಳಿಯಲಿ. ಕರ್ತನೆ, ಅದ್ಭುತವಾದ ಉದ್ಯೋಗ ರೋಹಿತ್ ಹೊಂದಲಿ, ಅದಕ್ಕಾಗಿ ಬೇಗನೆ ಅದ್ಭುತ ಮಾಡು. Smita M B B S ಅಲ್ಲಿ ಉತ್ತಮ ಸಾಧನೆ ಮಾಡಲಿ, ಉಜ್ವಲ ಭವಿಷ್ಯವನ್ನು ಕಾಣಲಿ ಯೇಸುವಿನ ನಾಮದಲ್ಲಿ.
Amen. God bless you all richly.